Welcome and welcome back to my YouTube channel. ನಾನು ನಿಮ್ಮ ಸುಷ್ಮಾ ಮಾತಾಡ್ತಾ ಇರೋದು. ಇವತ್ತಿನ ಟಾಪಿಕ್ ಬಂದು ನಿಮ್ಮ ಪರ್ಸನ್ ಕರೆಂಟ್ ಎನರ್ಜೀಸ್ ಏನು, ಅವರ ಫೀಲಿಂಗ್ಸ್ ಏನು, ಅವರ ಥಾಟ್ಸ್ ಏನು, ಅವ್ರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ನೋಡೋಣ. ಆ್ಯಂಡ್ ನಾನಿಲ್ಲಿ ಕಾರ್ಡ್ ಶಫಲ್ ಮಾಡಬೇಕಾದ್ರೆ ನೀವು ನಿಮ್ಮ ಪರ್ಸನ್ನ ನೆನಪಿಸ್ಕೊಳ್ಳಿ, ಸೊ that ನಾನು ಅವರ ಎನರ್ಜಿ ಪಿಕ್ ಮಾಡೋವಂಥದ್ದು ಈಸಿ ಆಗುತ್ತೆ. ಓಕೆ, ಇಲ್ಲಿ ಫೋರ್ ಆಫ್ ಕಪ್ಸ್ ಅನ್ನೋವಂಥದ್ದು ಬರ್ತಾ ಇದೆ ಆ್ಯಂಡ್ ಸೆವೆನ್ ಆಫ್ ಪೆಂಟಿಕಲ್ಸ್ ಬರ್ತಿದೆ. ಇದೆರಡು ಕಾರ್ಡ್ನ ನೋಡಿದ್ರೆ ನೀವು ನೋಡಿ, ನೀವು ಆ ಪರ್ಸನ್ಗೆ ನಿಮ್ಮ ಪ್ರೀತಿನ ಕೊಡ್ತಾ ಇದ್ದೀರಾ, ನೀವು ಅವ್ರಿಗೆ ಆಫರ್ ಮಾಡ್ತಾ ಇದ್ದೀರಾ. ಅಂದರೆ ನೀವು ಕಾಲು, ಮೆಸೇಜು ಅಥವಾ ಪರ್ಸನ್ಗೆ ವೆಯ್ಟ್ ಮಾಡೋದು, ಈ ಥರ ನಿಮ್ಮ ಕಡೆಯಿಂದ ನೀವು ಏನೆಲ್ಲ ಆಗುತ್ತೆ ಆ ಪ್ರಯತ್ನನ ನೀವು ಪಡ್ತಾ ಇದ್ದೀರಾ. ಬಟ್ ಆ ಪರ್ಸನ್ ಮಾತ್ರ ನಿಮ್ಮನ್ನು ರಿಜೆಕ್ಟ್ ಮಾಡ್ತಿದ್ದಾರೆ. ಅಂದರೆ ನಿಮ್ಮ ಕಡೆ ಇರುವಂತಹ ಒಂದು ಎಫರ್ಟ್ಸ್ ಆಗಿರ್ಬೋದು ಅಥವಾ ನೀವು ಈ ಒಂದು ರಿಲೇಷನ್ಶಿಪ್ಗೆ ಕೊಡ್ತಿರುವಂಥ ವ್ಯಾಲ್ಯೂ ಆಗಿರ್ಬೋದು, ಆ ಪರ್ಸನ್ ಕೊಡ್ತಾ ಇಲ್ಲ. ಅವ್ರು ಮಾತ್ರ ಕೈ ಕಟ್ಕೊಂಡು ಸುಮ್ಮನೆ ಆಗೋಗಿದ್ದಾರೆ ಈ ರಿಲೇಷನ್ಶಿಪ್ಪಲ್ಲಿ. ನೀವು ಅವ್ರಿಗೆ ತೋರಿಸ್ತಾ ಇರೋವಂಥ ಪ್ರೀತಿ ಅವ್ರಿಗೀಗ ಬೇಡದೇ ಇರೋ ಥರ ಆಗೋಗಿದೆ. ಅವರು ನಿಮ್ಮಿಂದ ಕಂಪ್ಲೀಟ್ಲಿ ಡಿಸ್ಕನೆಕ್ಟ್ ಆಗೋಗಿದ್ದಾರೆ, ದೂರ ಆಗಿಬಿಟ್ಟಿದ್ದಾರೆ. ಅವ್ರಿಗೆ ರಿಲೇಷನ್ಶಿಪ್ ಅನ್ನುವಂಥದ್ರಲ್ಲಿ ಇಂಟ್ರೆಸ್ಟ್ ಇಲ್ಲ, ಅವರು ಬೋರ್ ಆಗಿದ್ದಾರೆ. ಆ್ಯಂಡ್ ಆ ಪರ್ಸನ್ಗೆ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಯಾವುದೇ ಒಂದು ವ್ಯಾಲ್ಯೂಸ್ ಅನ್ನುವಂಥದ್ದು ಇಲ್ಲಿ ಕಾಣಿಸ್ತಾ ಇಲ್ಲ. ಸೊ ನೀವು ಮಾತ್ರ ಅವ್ರಿಗೆ ಕಾಲ್, ಮೆಸೇಜಸ್ ಇದೆಲ್ಲ ಮಾಡಿದ್ರು ಈ ಪರ್ಸನ್ ಮಾತ್ರ ಯಾವುದಕ್ಕೂ ರೆಸ್ಪಾಂಡ್ ಇಲ್ಲ ಅನ್ನೋ ಥರ ಕಾಣಿಸ್ತಾ ಇದೆ. ಆ್ಯಂಡ್ ನೀವು ಈ ಪರ್ಸನ್ಗೆ ತುಂಬ ಪೇಷನ್ಸಿಂದ ವೆಯ್ಟ್ ಮಾಡ್ತಾ ಇದ್ದೀರಾ. ಇವತ್ತು ನಾಳೆನೋ ಚೇಂಜ್ ಆಗ್ತಾರೆ, ಇವತ್ತು ನಾಳೆನೋ ನಾನು ಮೆಸೇಜ್ ಮಾಡ್ತಾರೆ, ಕಾಲ್ ಮಾಡ್ತಾರೆ, ನಾನು ಇಷ್ಟೆಲ್ಲ ಮಾಡ್ತಿರೋದು ಅವ್ರಿಗೆ ಒಂದು ದಿವಸ ಅರ್ಥ ಆಗುತ್ತೆ, ರಿಯಲೈಸೇಷನ್ ಆಗುತ್ತೆ, ನಾನು ವೆಯ್ಟ್ ಮಾಡೋಣ, ನಾನು ವೆಯ್ಟ್ ಮಾಡಿದ್ರೆ ಆಬ್ವಿಯಸ್ಲಿ ಇವ್ರು ಮತ್ತೆ ವಾಪಸ್ ಬರ್ಬೋದು ಅಂತ ಅಂದ್ಬಿಟ್ಟು ಇದು ವೆಯ್ಟಿಂಗ್ ಎನರ್ಜಿ ತೋರಿಸ್ತಾ ಇದೆ ನಿಮ್ಮದು. ಬಟ್ ಆ ಪರ್ಸನ್ಗೆ ನೀವು ತೋರಿಸ್ತಾ ಇರೋವಂಥ ಪ್ರೀತಿ ಇನ್ನೂ ಅವ್ರಿಗೆ ಕಾಣಿಸ್ತಾ ಇಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಕಾಣಿಸ್ತಾ ಇದೆ. ಅಂದರೆ ಈ ಒಂದು ಪರ್ಸನ್ ನೀವು ಹಾಕ್ತಿರೋವಂಥ ಎಫರ್ಟ್ಸ್ನ ಅವರು ಗುರುತಿಸ್ತಾ ಇಲ್ಲ, ನೀವು ಹಾಕ್ತಿರೋವಂಥ ಎಫರ್ಟ್ಸ್ ಆ ಪರ್ಸನ್ಗೆ ಗೊತ್ತಾಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಗೊತ್ತಾಗ್ತಾ ಇರೋವಂಥದ್ದು. ಅಂದರೆ ನಿಮ್ಮ ಕಡೆಯಿಂದ ಎಲ್ಲ ಎಫರ್ಟ್ಸ್, ಅಪ್ರೋಚಸ್ ಎಲ್ಲನೂ ಇದೆ, ಬಟ್ ಆ ಪರ್ಸನ್ ಕಡೆಯಿಂದ ಸಾರಿ ಟು ಸೇ ಏನೂ ಕಾಣಿಸ್ತಾ ಇಲ್ಲ ಈ ಒಂದು ರಿಲೇಷನ್ಶಿಪ್ಪಲ್ಲಿ. The pool card ಬಂದಿದೆ and also okay fool card ಮತ್ತು the star card, ಇದೆರಡು ಏನು ಅಂತ ಅಂದರೆ ಈ ಪರ್ಸನ್ ಚೇಂಜ್ ಆಗ್ತಾರೆ, ಅವ್ರಿಗೆ ಒಂದು ರಿಯಲೈಸೇಷನ್ ಆಗುತ್ತೆ, ನೀವು ಒಂದು ಭರವಸೆನ ಇಟ್ಕೋಬೋದು ಈ ಒಂದು ರಿಲೇಷನ್ಶಿಪ್ಪಲ್ಲಿ. ಇವತ್ತು ನಾಳೆನೋ ಈ ಪರ್ಸನ್ ಚೇಂಜ್ ಆಗ್ತಾರೆ, because ನೀವು ಮಾಡ್ತಿರೋವಂಥ ಮೆಸೇಜ್, ಕಾಲ್ಸ್ ಎಲ್ಲ ಅವ್ರಿಗೆ ಗೊತ್ತಾಗ್ತಾ ಇದೆ, ನೀವು ಆ ಪರ್ಸನ್ಗೆ ವೆಯ್ಟ್ ಮಾಡ್ತಿರೋದೆಲ್ಲ ಗೊತ್ತಾಗ್ತಾ ಇದೆ. ಇವ್ರು ಸುಮ್ಮನೆ ನೋಡ್ತಾ ಇದ್ದಾರೆ ಈಗ ಸದ್ಯಕ್ಕೆ, ನೋಡೋಣ ಇದು ನಿಜವಾಗ್ಲೂ ಜೆನ್ಯೂನ್ ರಿಲೇಷನ್ಶಿಪ್ಪಾ, ನಾನು ಇದು ನಂಬೋದಾ ಈ ಒಂದು ರಿಲೇಷನ್ಶಿಪ್ನ ಅಂತ ಅಂದ್ಬಿಟ್ಟು. ಬಟ್ ಈ ಕಾರ್ಡ್ಸ್ನ ನೋಡಿದ್ರೆ ಈ ಪರ್ಸನ್ ನಿಮ್ಮನ್ನ ಬ್ಲೈಂಡಾಗಿ ಇನ್ಮೇಲೆ ಬಿಲೀವ್ ಮಾಡ್ತಾ ಹೋಗ್ತಾರೆ, ನಿಮ್ಮನ್ನು ನಂಬ್ತಾರೆ ಅಂತ ಅಂದ್ಬಿಟ್ಟು ಕಾಣಿಸ್ತಿದೆ. ಅಂದರೆ ಈ ಪರ್ಸನ್ ನಿಮ್ಮನ್ನು ಇಷ್ಟಪಡೋದಕ್ಕೆ ಸ್ಟಾರ್ಟ್ ಮಾಡಬಹುದು. ಆ್ಯಂಡ್ ಆಲ್ಸೋ ಈ ಕಾರ್ಡ್ ನೋಡಿದ್ರೆ ದೇವ್ರ ಮೇಲೆ ಒಂದು ಭಾರ ಹಾಕ್ಬಿಟ್ಟು ಈ ಪರ್ಸನ್ ನಿಮ್ಮ ಮೇಲೆ ಒಂದು ರಿಯಲ್ ಫೀಲಿಂಗ್ಸ್ ಅನ್ನೋವಂಥದ್ದನ್ನು ಮತ್ತೆ ರೀಸ್ಟಾರ್ಟ್ ಮಾಡಬಹುದು ಅಂತ ಅಂದ್ಬಿಟ್ಟು ಇಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ಈ ಪರ್ಸನ್ಗೆ ಒಂದು ಹೋಪ್ ಅನ್ನುವಂಥದ್ದು ಕೂಡ ಇದೆ. ಅಂದರೆ ನೀವು ಈ ಪರ್ಸನ್ ಅವ್ರೇನು ರಿಯಾಕ್ಟ್ ಮಾಡಿಲ್ಲ ಅಂದರೂ ನೀವು ಮುಂದೆ ಹೋಗಲ್ಲ, ನೀವು ಆ ಪರ್ಸನ್ಗೆ ವೆಯ್ಟ್ ಮಾಡ್ತೀರಾ, ಮತ್ತು ನೀವು ಆ ಪರ್ಸನ್ಗೋಸ್ಕರ ಬರ್ತೀರಾ ಅಂತ ಅಂದ್ಬಿಟ್ಟು ಅವ್ರಿಗೆ ಗೊತ್ತು. ಅಂದರೆ ನಿಮಗಿಂತ ಜಾಸ್ತಿ ಅವ್ರಿಗೆ ಭರವಸೆ ಇದೆ, ನೀವು ಮತ್ತೆ ಆ ಪರ್ಸನ್ನ ಬಿಟ್ಟು ಎಲ್ಲೂ ಹೋಗಲ್ಲ, ನೀವು ಅವ್ರಿಗೋಸ್ಕರ ವೆಯ್ಟ್ ಮಾಡ್ತೀರಾ ಅಂತ ಅಂದ್ಬಿಟ್ಟು. ಸೊ ಈ ಪರ್ಸನ್ ಅದನ್ನೇ ಒಂದು ಅಡ್ವಾಂಟೇಜ್ ಆಗಿ ತೊಗೊಳ್ತಾ ಇದ್ದಾರೆ ಅಂತ ನನಗೆ ಅನ್ನಿಸ್ತಾ ಇದೆ. ಅಂದರೆ ಅವ್ರಿಗೆ ನೀವೇನು ಅನ್ನೋವಂಥದ್ದು ಗೊತ್ತು, ನಿಮ್ಮ ಪ್ರೀತಿ ಎಷ್ಟು ಜೆನ್ಯೂನ್ ಅನ್ನೋವಂಥದ್ದು ಗೊತ್ತು, ನೀವು ಅವ್ರಿಗೆ ಕಾಲ್ ಮೆಸೇಜ್ ಮಾಡ್ತಿರೋದೆಲ್ಲನೂ ಅವ್ರಿಗೆ ಗೊತ್ತಾಗ್ತಾ ಇದೆ. ಆದರೆ ಈ ಪರ್ಸನ್ ಮಾತ್ರ ಅದನ್ನು ಎಂಜಾಯ್ ಮಾಡ್ತಿದ್ದಾರೆ. ನೀವು ಅವ್ರಿಗೆ ಕಾಲ್ ಮಾಡೋದಾಗಲಿ, ಮೆಸೇಜ್ ಮಾಡೋದಾಗಲಿ, ಅಥವಾ ನೀವು ಅವ್ರನ್ನ ಪೀಡಿಸ್ಕೊಂಡು ಅವ್ರ ಹಿಂದೆ ಹೋಗೋದಾಗಿರಲಿ, ಅಥವಾ ಅವರು ಟ್ರೂ ಕಾಲರಲ್ಲಿ ಚೆಕ್ ಮಾಡೋದು, ಅಥವಾ ಅವ್ರದ್ದು ಇನ್ಸ್ಟಾಗ್ರಾಮ್, ಸೋಷಿಯಲ್ ಮೀಡಿಯಾಸ್ ಅಥವಾ ವಾಟ್ಸಪ್, ಕೆಲವೊಬ್ಬರು ಗೂಗಲ್ ಪೇ, ಫೋನ್ಪೇಲೆಲ್ಲ ಮೆಸೇಜ್ ಮಾಡ್ತಾರೆ. ಸೊ ಈ ಥರ ಎಲ್ಲ ನೀವು ಮಾಡ್ತಿರೋದು ಅವ್ರಿಗೂ ಒಂಥರ ಖುಷಿನೇ ಕೊಡ್ತಾ ಇದೆ. ಅಂದರೆ ಅವ್ರಿಗೆ ಅರ್ಥ ಆಗ್ತಿದೆ, ನಾನು ಏನೂ ರೆಸ್ಪಾಂಡ್ ಮಾಡಿಲ್ಲ ಅಂದರೂ ಈ ಪರ್ಸನ್ನು ನನ್ನ ಹಿಂದೆನೇ ಇರ್ತಾರೆ, ಅವ್ರು ಮೂವ್ ಆನ್ ಆಗಲ್ಲ ಅಂತ ಅಂದ್ಬಿಟ್ಟು ಈ ಪರ್ಸನ್ಗೆ ಗೊತ್ತಾಗಿದೆ. ಸೊ ಇವ್ರಿಗೆ ಒಂದು ಕ್ಲಾರಿಟಿ ಅಂತೂ ಸಿಕ್ಕಿದೆ, ಅವರು ನಿಮ್ಮನ್ನು ರಿಜೆಕ್ಟ್ ಮಾಡಿದ್ರು ನೀವು ಅವ್ರನ್ನ ರಿಜೆಕ್ಟ್ ಮಾಡಲ್ಲ ಅನ್ನೋ ಅಂಥದ್ದು. ಅವ್ರದ್ದು ಅದೊಂಥರ ಸಂತೋಷನೇ, ಓಕೆ ಈ ಪರ್ಸನ್ ನನ್ನ ಹಿಂದೆನೇ ಇದ್ದಾರೆ ಅಂತ ಅಂದ್ಬಿಟ್ಟು. ಆ್ಯಂಡ್ ಆದರೆ ಈ ಪರ್ಸನ್ಗೆ ಒಂದು ಕ್ಲಾರಿಟಿ ಅನ್ನೋವಂಥದ್ದು ಸಿಗುತ್ತೆ. ಓಕೆ, ನೀವು ಮಾಡ್ತಿರೋವಂಥ ಒಂದು ಮೆಸೇಜ್, ಕಾಲ್ ಅಥವಾ ಎಂಡ್ಲೆಸ್ ಎಫರ್ಟ್ಸ್ ಈ ಪರ್ಸನ್ಗೆ ಒಂದು ಡೇ ಅರ್ಥ ಆಗೇ ಆಗುತ್ತೆ. ರೈಟ್ ನಾವು ಈ ಪರ್ಸನ್ ನಿಮ್ಮ ಒಂದು ಫೀಲಿಂಗ್ಸ್ ಜೊತೆ ಆಟ ಆಡ್ತಿರ್ಬೋದು, ಅಂದರೆ ನಿಮ್ಮ ಒಂದು ನೇಚರ್ ಅವ್ರಿಗೆ ಖುಷಿ ಕೊಡ್ತಿರ್ಬೋದು. ಬಟ್ ಈ ಪರ್ಸನ್ಗೆ ಒನ್ ಡೇ ಅವ್ರದ್ದು ಅನದರ್ ಡೇ ಅವ್ರಿಗೆ ನೀವೇನು ಅನ್ನುವಂಥದ್ದು ಅರ್ಥ ಆಗುತ್ತೆ, ಒಂದು ರಿಯಲೈಸೇಷನ್ ಅನ್ನುವಂಥದ್ದು ಆಗುತ್ತೆ. ಈ ಪರ್ಸನ್ ಬಂದು ನಿಮ್ಮ ಮೇಲಿರುವಂತಹ ಒಂದು ಫೀಲಿಂಗ್ಸು ಅವ್ರಿಗೆ ಏನು ಅಂತ ಗೊತ್ತಾಗುತ್ತೆ. ನೀವಿದ್ದಾಗ ಅವರ ಜೀವನ ಯಾವ ಥರ ಇತ್ತು, ಅವರ ಒಂದು ಕೆರಿಯರ್ ಗ್ರೋತ್ ಆಗಿರ್ಬೋದು, ಫಿನಾನ್ಷಿಯಲ್ ಗ್ರೋತ್ ಆಗಿರ್ಬೋದು, ಅಥವಾ ಎಮೋಷನಲ್ ಗ್ರೋತ್ ಆಗಿರ್ಬೋದು, ಖುಷಿ, ಸಂತೋಷ, ಇದೆಲ್ಲದಕ್ಕೂ ದಾರಿ ಮಾಡಿಕೊಟ್ಟಿದ್ದು ಯಾರು ಅಂತ ಅಂದ್ಬಿಟ್ಟು ಈ ಪರ್ಸನ್ಗೆ ಅರ್ಥ ಆಗ್ತಾ ಹೋಗುತ್ತೆ. ಸೊ ನೀವು ಕೂಡ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಎಷ್ಟು ಎಫರ್ಟ್ಸ್ ಹಾಕ್ತಿದ್ದೀರಾ ಅದು ನಿಮಗೆ ಗೊತ್ತು. ಬಟ್ ಆ ಪರ್ಸನ್ ಅದನ್ನು ಆಟದ ಥರ ಮಾಡ್ಕೊಂಬಿಟ್ಟಿದ್ದಾರೆ. ಓಕೆ, ಮೆಸೇಜ್ ಮಾಡಲಿ ಬಿಡು, ಓಕೆ ಕಾಲ್ ಮಾಡಲಿ ಬಿಡು, it's okay, ಏನಾಗೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು. ಆದರೆ ಈ ಪರ್ಸನ್ನು ಅದನ್ನು ಅಕ್ಸೆಪ್ಟ್ ಮಾಡಿ ನಿಮ್ಮ ಹತ್ರ ಬರೋದಕ್ಕೆ ಟ್ರೈ ಮಾಡಲಿಲ್ವಲ್ಲ, that is the wrong thing. But ಆದರೆ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಕರ್ಮ ರಿಟರ್ನ್ಸ್ ಆಯಿತಾ. ಯಾವಾಗಲೂ ಈ ಪರ್ಸನ್ ಏನು ಮಾಡಿದರೆ ಅದು ವಾಪಸ್ ಬಂದೇ ಬರುತ್ತೆ. ನೀವೊಂದು ದಿನ ಇವರ ಜೀವನದಲ್ಲಿ ಒಂದು ಸ್ಟಾರ್ ಅನ್ನುವಂಥದ್ದನ್ನು ಆಗ್ತೀರಾ, ಅವರ ಲೈಫಲ್ಲಿ ನೀವು ಒಂದು ಒಳ್ಳೆ ಪರ್ಸನ್ ಆಗಿ ಬದುಕ್ತೀರಾ, ನಿಮ್ಮ ಒಂದು ಜೀವನ ಅವರಿಗೆ ನಿಜವಾಗ್ಲೂ ರೋಲ್ ಮಾಡೆಲ್ ಅನ್ನೋ ಹಂಗೆ ಆಗುತ್ತೆ. ಅವತ್ತಿನ ದಿನ ಅವ್ರಿಗೆ ಈ ಒಂದು ರಿಯಲೈಸೇಷನ್ ಅನ್ನುವಂಥದ್ದು ಆಗುತ್ತೆ ಅಂತ ಇಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಯಾವುದೋ ಒಂದು ಕಪ್ಸ್ ಕಾರ್ಡಲ್ಲಿ ಯಾವುದು ಪಾಸಿಟಿವ್ ಇಲ್ಲ, ಇದು ಒಂದು ನೆಗೆಟಿವ್ ಕಾರ್ಡ್. ಇನ್ನೆಲ್ಲನೂ ನೋಡಿದ್ರೆ ಓಕೆ, ಈ ಪರ್ಸನ್ ಒಂಥರ ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ತುಂಬಾ ಕಷ್ಟಪಟ್ಟರು ಅನ್ನುವಂಥದ್ದು ಇಲ್ಲಿ ಗೊತ್ತಾಗ್ತಾ ಇದೆ. ಆ್ಯಂಡ್ ಆಲ್ಸೋ ಜಸ್ಟಿಸ್ ಕಾರ್ಡು ಅಂತ ಅಂದರೆ ಮತ್ತೆ ಈ ಪರ್ಸನ್ ಒಂದು ಕ್ಲಿಯರ್ ಮಾಡ್ಕೊಳ್ತಾರೆ. ಅಂದರೆ ಜಸ್ಟಿಸ್ ಕಾರ್ಡ್ ಅಂದರೆ ಒಂದು ಬ್ಯಾಲೆನ್ಸ್ ಅನ್ನುವಂಥದ್ದು ಬರುತ್ತೆ ನಿಮ್ಮ ರಿಲೇಷನ್ಶಿಪ್ಪಲ್ಲಿ, ಒಂದು ಟ್ರೂತ್, ಒಂದು ಸತ್ಯ ಅನ್ನೋದು ಗೊತ್ತಾಗುತ್ತೆ. ನೀವೆಷ್ಟು ಅವರ ಜೀವನದಲ್ಲಿ ಫೇರ್ ಆಗಿ ಇದ್ರಿ, ಎಷ್ಟು ಲಾಯಲ್ ಆಗಿದ್ರಿ, ಅವ್ರಿಗೆ ನೀವೆಷ್ಟು ರೆಸ್ಪೆಕ್ಟ್ ಮಾಡ್ತಿದ್ರಿ, ಆ್ಯಂಡ್ ನೀವು ಅವರ ಜೀವನದಲ್ಲಿ ಎಷ್ಟು ಸುಖ ಸಂತೋಷನ ಕೊಡ್ತಿದ್ರಿ ಅನ್ನೋದು ಈ ಪರ್ಸನ್ಗೆ ಲೇಟ್ ರಿಯಲೈಸೇಷನ್ ಅನ್ನುವಂಥದ್ದು ಆಗುತ್ತೆ. ಬಟ್ ಆ ರಿಯಲೈಸೇಷನ್ ಆಗೋಷ್ಟೊತ್ತಿಗೆ ಅವರು ಟೈಮೇ ಮುಂದೆ ಹೋಗ್ಬಿಟ್ಟಿರುತ್ತೆ, ನೀವೇ ಈ ಪರ್ಸನಿಂದ ದೂರ ಆಗೋಗ್ಬಿಟ್ಟಿರ್ತೀರ. ಯಾಕೆ ಅಂತ ಅಂದರೆ ನೀವು ಎಷ್ಟು ಅಂತ ಹಾರ್ಡ್ ವರ್ಕ್ ಮಾಡ್ತೀರಾ, ನೀವೆಷ್ಟು ಅಂತ ಎಫರ್ಟ್ಸ್ ಹಾಕ್ತೀರಾ, ನಿಮಗೂ ಅನಿಸುತ್ತೆ ಓಕೆ ನಾನು ಮಾಡ್ತಿದ್ದೀನಿ ಅಂತ ಅಂದ್ಬಿಟ್ಟು ಈ ಪರ್ಸನ್ ಈ ಥರ ಇದ್ದಾರಾ ಅಂತ ಅಂದ್ಬಿಟ್ಟು ನಿಮಗೂ ಅನಿಸುತ್ತೆ. ಸೊ ನೀವು ಫೀಲ್ ಮಾಡ್ತೀರಾ, ಓಕೆ ನಾನು ಇಷ್ಟೆಲ್ಲ ಆಗ್ತಿದ್ದೀನಿ, ಇಷ್ಟೆಲ್ಲ ಡೆಡಿಕೇಟೆಡ್ ಆಗಿ ರಿಲೇಷನ್ಶಿಪ್ಗೆ ವೆಯ್ಟ್ ಮಾಡ್ತಿದ್ದೀನಿ, ಬಟ್ ಈ ಪರ್ಸನಿಂದ ಏನೂ ರೆಸ್ಪಾನ್ಸ್ ಇಲ್ಲ ಅಂದಮೇಲೆ ನಾನು ಯಾಕೆ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಇರಬೇಕು ಅಂತ ಅಂದ್ಬಿಟ್ಟು ನಿಮಗೆ ಅನಿಸ್ಬಿಡುತ್ತೆ. ಅಂದರೆ ನೀವೇ ಈ ಪರ್ಸನಿಂದ ಇಂಟ್ರೆಸ್ಟ್ನ ಕಳ್ಕೊಂಬಿಡ್ತೀರಾ. ನನ್ಗೆ ಅದೇ ಥರ ಫೀಲ್ ಆಗ್ತಾ ಇದೆ. ನೀವು ಹಾಕುವಷ್ಟು ಎಫರ್ಟ್ಸ್ ಹಾಕ್ತೀರಾ, ಆದರೆ ನೀವು ರಿಯಲೈಸೇಷನ್ ಅವ್ರಿಗೆ ಮಾಡಿಸೋ ಅಷ್ಟೊತ್ತಿಗೆ ನಿಮಗೆ ಅನ್ನಿಸ್ಬಿಟ್ಟಿರುತ್ತೆ, ಇದು ವರ್ಕೌಟ್ ಆಗಲ್ಲ, ಇನ್ನು ನಾನು ಇಲ್ಲಿ ಇರೋದಕ್ಕಿಂತ ಮೂವ್ ಆನ್ ಆಗೋದೇ ಬೆಟರ್ ಅಂತ ನಿಮಗೆ ಫೀಲ್ ಬಂದ್ಬಿಟ್ಟಿರುತ್ತೆ. ಯಾಕೆ ಅಂತ ಅಂದರೆ ಎಷ್ಟು ದಿನ ಅಂತ ನೀವು ತಾನೇ ಈ ಒಂದು ರಿಲೇಷನ್ಶಿಪ್ಪಲ್ಲಿ ವೆಯ್ಟ್ ಮಾಡ್ತೀರಾ. ಒಂದು ದಿನ ನಿಮಗೂ ಅನಿಸುತ್ತೆ, ಓಕೆ ಇವರು ಸತ್ಯನ ಅರ್ಥ ಮಾಡ್ಕೊಳ್ತಿಲ್ಲ, ಇವರು ಸುಮ್ಮನೆ ಕೂತ್ಕೊಂಡ್ಬಿಟ್ಟಿದ್ದಾರೆ. ಯಾಕೆ ಅಂದರೆ ಅವರು ನಿಮ್ಮನ್ನ ಅರ್ಥ ಮಾಡ್ಕೊಳ್ಳೋಷ್ಟೊತ್ತಿಗೆ ನಿಮ್ಗೆ ಆಲ್ರೆಡಿ ಸುಸ್ತಾಗೋಗ್ಬಿಟ್ಟಿರುತ್ತೆ. ಅಯ್ಯೋ ಬಿಡಪ್ಪ, ನಾನು ಮುಂದೆ ಹೋಗ್ಬಿಡ್ತೀನಿ, ಎಷ್ಟು ದಿನ ಅಂತ ನಾನು ಈ ಪರ್ಸನ್ಗೆ ವೆಯ್ಟ್ ಮಾಡಲಿ, ಇವತ್ತು ನಾಳೆ ಬರ್ತಾರೆ ಬರ್ತಾರೆ ಅಂದ್ಕೊಂಡು ನಾನು ಎಲ್ಲ ಟ್ಯಾರೋ ರೀಡರ್ಸ್ ಹತ್ರ ಹೋಗೋದು, ಎಲ್ಲ ದೇವರು ದಿಂಡ್ರು ಅಂತ ಹೋಗೋದು, ಮ್ಯಾನಿಫೆಸ್ಟೇಷನ್ ಮಾಡೋದು ಎಲ್ಲ ಮಾಡ್ತೀನಿ, ಏನೂ ವರ್ಕೌಟ್ ಆಗಿಲ್ಲ ಅಂತ ಅಂದಮೇಲೆ ಇವ್ರಿಗೋಸ್ಕರ ನಾನು ಯಾಕೆ ಎಫರ್ಟ್ಸ್ ಹಾಕಲಿ ಅಂತ ಅಂದ್ಬಿಟ್ಟು ನೀವು ಈ ಪರ್ಸನ್ನ ಬಿಟ್ಟು ಮುಂದೆ ಹೋಗೋ ಹಾಗೆ ಕಾಣಿಸ್ತಾ ಇದೆ. ಆ್ಯಂಡ್ ನಿಮ್ಗೆ ಅನಿಸುತ್ತೆ ನಿಮ್ಮ ಲೈಫಲ್ಲಿ ಒಂದು ಭಾಳ ಸಂಗಾತಿ ಬೇಕು, ಅಥವಾ ನಿಮ್ಮ ಲೈಫಲ್ಲಿ ನಿಮ್ಮನ್ನು ಯಾರೋ ಒಂದು ಕೇರ್, ಲವ್, ಕನ್ಸನ್ನು ತೋರಿಸೋರು ಬೇಕು, ನಿಮಗೆ ನಿಮ್ಮ ಒಂದು ಪ್ರೀತಿನ ರೆಕಗ್ನೈಸ್ ಮಾಡೋ ಅಂಥ ವ್ಯಕ್ತಿ ಬೇಕು, ನಿಮ್ಮನ್ನು ಇಷ್ಟಪಡುವಂಥ ವ್ಯಕ್ತಿ ಬೇಕು ಅಂತ ನಿಮಗೆ ಅನಿಸುತ್ತೆ. ಇವ್ರಿಗೆ ಇಷ್ಟೆಲ್ಲ ನಾನು ಪ್ರೀತಿನ ಕೊಟ್ಟ ಮೇಲೆ ಇವ್ರು ಅರ್ಥ ಮಾಡ್ಕೊಂಡಿಲ್ಲ ಅಂದಮೇಲೆ ನಾನು ಇವ್ರಿಗೋಸ್ಕರ ವೆಯ್ಟ್ ಮಾಡೋ ಬದಲು ನಾನು ಮೂವ್ ಆನ್ ಆಗೋದ್ರಲ್ಲಿ ತಪ್ಪೇನಿದೆ ಅಂತ ಅಂದ್ಬಿಟ್ಟು ನಿಮ್ಮ ಫೀಲಿಂಗ್ಸ್ ಆಗುತ್ತೆ. ಆಮೇಲೆ ನೀವು ಇವ್ರ ಲೈಫಿಂದ ಮೂವ್ ಆನ್ ಆದಮೇಲೆ ಇವ್ರಿಗೆ ರಿಲೇಷನ್ಶಿಪ್ಪಲ್ಲಿ ಇಂಟ್ರೆಸ್ಟ್ ಬರುತ್ತೆ. ಆವಾಗ ಏನು, ಇವರು ನಿಮ್ಮ ಕಡೆ ಕೇರ್ ಕನ್ಸರ್ನ್ ತೋರ್ಸೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಿಮ್ಗೆ ಅವಾಗ ಅನಿಸುತ್ತೆ, ನಾನು ಇಷ್ಟು ದಿನ ಪ್ರೀತಿ ತೋರಿಸ್ದಾಗ ಬರಲಿಲ್ಲ, ಇವಾಗ ಇವ್ರು ಬಂದರು, ಇದೆಲ್ಲ ಏನು ಬೂಟಾಟಿಕೆನಾ, ಇದೆಲ್ಲ ನಾಟಕನಾ ಅಂತ ಅಂದ್ಬಿಟ್ಟು ನಿಮ್ಗೆ ಅವಾಗ ಫೀಲ್ ಆಗುತ್ತೆ. ಸೊ ನೀವು ಮೂವ್ ಆನ್ ಆಗೋದಕ್ಕೆ ಶುರು ಮಾಡಿಬಿಟ್ಟಿರ್ತೀರ, ಬಟ್ ಈ ಪರ್ಸನ್ ಬಂದು ಮತ್ತೆ ನಿಮ್ಮನ್ನು ಕನೆಕ್ಟ್ ಆಗೋದಕ್ಕೆ ಟ್ರೈ ಮಾಡ್ತಾರೆ. ಇದು ಒನ್ ಸೈಡೆಡ್ ರಿಲೇಷನ್ಶಿಪ್ಗೆ ಮತ್ತೆ ಟರ್ನ್ ಆಗೋಗ್ಬಿಡುತ್ತೆ. ಸೊ ಈ ಒಂದು ಕಾರ್ಡ್ಸ್ ಪ್ರಕಾರ ಹೇಳಬೇಕು ಅಂತ ಅಂದರೆ, ನಿಮ್ಮಿಬ್ಬರ ಮಧ್ಯೆ ರಿಲೇಷನ್ಶಿಪ್ ಅನ್ನುವಂಥದ್ದು on and off, on and off situation ಥರ. ಅಂದರೆ ಒಂದ್ಸರಿ ಅವ್ರಿಗೆ ಇಂಟ್ರೆಸ್ಟ್ ಇರುತ್ತೆ, ಒಂದ್ಸರಿ ನಿಮಗಿರಲ್ಲ. ನೀವು ದೂರ ಹೋದ್ಮೇಲೆ ಅವ್ರ ಹತ್ರ ಬರ್ತಾರೆ, ಅವ್ರ ಹತ್ರ ಹೋದ್ಮೇಲೆ ನೀವು ದೂರ ಹೋಗ್ತೀರಾ, ಈ ಥರ ಆಗ್ತಾ ಇರುತ್ತೆ. ಆ್ಯಂಡ್ ಇಲ್ಲಿ ನೋಡ್ಬೋದು ಫೈವ್ ಆಫ್ ಸ್ವಾಟ್ಸ್ ಅಂತ ಅಂದರೆ ನಿಮ್ಮಿಬ್ಬರ ಮಧ್ಯೆ ಒಂದು ಜಗಳ, ಮನಸ್ತಾಪ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮತ್ತೆ ಆಗುತ್ತೆ. ಅವ್ರು ಮತ್ತೆ ವಾಪಸ್ ಬರ್ತಾರೆ, ಮತ್ತೆ ಅವರು ನಿಮ್ಮ ಹತ್ರ ಜೆನ್ಯೂನ್ ಆಗಿರಲ್ಲ, ಮತ್ತೆ ಲಾಯಲ್ ಆಗಿರಲ್ಲ, ಮತ್ತೆ ಅವರ ಜೊತೆ ನೀವು ಜಗಳ ಮಾಡ್ಕೊಳ್ತೀರಾ, ಮತ್ತೆ ಆ ಪರ್ಸನ್ ನಿಮ್ಮಿಂದ ದೂರ ಹೋಗ್ತಾರೆ ಅಂತ ಅಂದ್ಬಿಟ್ಟು ಕಾಣಿಸ್ತಾ ಇರೋ ಅಂಥದ್ದು. ಆ್ಯಂಡ್ ನೀವು ಈ ಒಂದು ರಿಲೇಷನ್ಶಿಪ್ಪಲ್ಲಿ ಎಷ್ಟೇ ಸೆಕೆಂಡ್ ಚಾನ್ಸ್ ಕೊಡಬೇಕು ಅಂತ ಅಂದ್ರೂ ಆ ಪರ್ಸನ್ಗೆ ಆ ಒಂದು ಯೋಗ್ಯತೆ ಅನ್ನುವಂಥದ್ದು ಇರುತ್ತಾ, ಆ ಒಂದು ಸೆಕೆಂಡ್ ಚಾನ್ಸ್ ಅನ್ನೋದನ್ನು ಇವ್ರಿಗೆ ನಾನು ಕೊಡ್ಬಹುದಾ ಅಂತ ಅಂದ್ಬಿಟ್ಟು ಈಗ ನೀವೇ ಯೋಚನೆ ಮಾಡಬೇಕು. Because ಅವ್ರಿಗೆ ಒಂದು ಕ್ಲಾರಿಟಿ ಬರುತ್ತೆ, ಅಷ್ಟೊತ್ತಿಗೆ ನಿಮಗೆ ಓಕೆ ಪೇಷನ್ಸ್ ಎಲ್ಲ ಹೋಗ್ಬಿಟ್ಟಿರುತ್ತೆ. ಬಟ್ ಆ ಪರ್ಸನ್ ಬಂದಮೇಲೆ ನೀವು ಆ ರಿಲೇಷನ್ಶಿಪ್ಪಲ್ಲಿ ಸೆಕೆಂಡ್ ಚಾನ್ಸ್ ಕೊಡೋದಕ್ಕೆ ನೀವು ರೆಡಿನಾ? ನಿಮ್ಮ ಜಡ್ಜ್ಮೆಂಟ್ ಎಷ್ಟು ಕರೆಕ್ಟು? ನೀವು ಆ ಪರ್ಸನ್ನ ಮರೆತು ನೀವು ಅವರ ಜೊತೆ ಇರೋದಕ್ಕೆ ನೀವು ರೆಡಿನಾ ಅಂತ ಅಂದ್ಬಿಟ್ಟು ನೀವು ಯೋಚನೆ ಮಾಡಿ. ಸೊ ಈ ಪರ್ಸನ್ ರೈಟ್ ನಾವು ಯಾವುದೇ ಒಂದು ಇಂಟ್ರೆಸ್ಟನ್ನು ನಿಮ್ಮ ರಿಲೇಷನ್ಶಿಪ್ಪಲ್ಲಿ ತೋರಿಸ್ತಾ ಇಲ್ಲ, ಆದರೆ ಅವ್ರಿಗೆ ಒಂದು ದಿನ ನಿಮ್ಮ ಬಗ್ಗೆ ಅರ್ಥ ಆಗುತ್ತೆ. ಆಗ ಅರ್ಥ ಆದಾಗ ನೀವು ಈ ಒಂದು ರಿಲೇಷನ್ಶಿಪ್ಪಿಂದ ಮೂವ್ ಆನ್ ಆಗಿಬಿಟ್ಟಿರ್ತೀರ. ಅಷ್ಟೊತ್ತಿಗೆ ಈ ಪರ್ಸನ್ ಮತ್ತೆ ನಿಮ್ಮ ಹತ್ರ ಬರೋದಕ್ಕೆ ಟ್ರೈ ಮಾಡ್ತಾರೆ. ಮತ್ತೆ ಬಂದ್ರೂ ಕೂಡ ನಿಮ್ಮಿಬ್ಬರ ಮಧ್ಯೆ ಕೆಲವೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಮಿಸ್ಕಮ್ಯುನಿಕೇಷನ್ ಆಗುತ್ತೆ. ಆಗ ನೀವು ಸೆಕೆಂಡ್ ಚಾನ್ಸ್ ಕೊಡಬೇಕಾ ಅನ್ನೋದನ್ನು ಯೋಚನೆ ಮಾಡಿ. ಸೊ ನಾನು ಸಮರೈಸ್ ಮಾಡಿದ್ದೀನಿ. ಸೊ ನಿಮ್ಗೇನಾದರೂ ಈ ಒಂದು ರೀಡಿಂಗ್ ಇಷ್ಟ ಆಗಿದ್ದರೆ ನನ್ನ ಒಂದು ಕಮೆಂಟ್ ಸೆಕ್ಷನಲ್ಲಿ 111 ಅಂತ ಆದ್ರೂ ಟೈಪ್ ಮಾಡಿ, resonate ಆಗಿದೆ ಅಂತ, ಅಥವಾ resonate ಆಗಿದೆ ಅಂತ ಆದರೂ ನನಗೆ ಇನ್ಫಾರ್ಮ್ ಮಾಡಿ, ಸೊ that ನಾನು ಮೋರ್ ವೀಡಿಯೋಸ್ ಮಾಡೋದಕ್ಕೆ ನನಗೂ ಕೂಡ ಇಷ್ಟ ಆಗುತ್ತೆ. Thank you.